ಡಿಸೆಂಬರ್ ಆರನೇ ತಾರೀಕು ಸಾಗರದಲ್ಲಿ ಸಂತೆ ಮಾರುಕಟ್ಟೆ ಮೈದಾನದಲ್ಲಿ ಕೇಂದ್ರ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾನ್ ಅವರು ಸಾಗರಕ್ಕೆ ಅಡಿಕೆ ಬೆಳೆಗಾರರ ಸಮಾವೇಶಕ್ಕೆ ಆಗಮಿಸ್ತಿದ್ದಾರೆ. ಕಾರಣ, ಅಡಿಕೆ ಬೆಳೆಗಾರರ ಅನೇಕ ಸಮಸ್ಯೆಗಳ ಬಗ್ಗೆ ಬೆಳಕನ್ನು ಚೆಲ್ಲಬೇಕು. ಅಡಿಕೆಯ ಅಡಿಕೆ ಹಾನಿಕಾರಕ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ಕಳೆದ ಹದಿನೈದು ಹದಿನೆಂಟು ವರ್ಷದಿಂದ ಕೇಸ್ ನಡೀತಾ ಇದೆ. ಜೊತೆಗೆ ಈಗಾಗಲೇ ಕೆಲವರು ಲೋಕಸಭಾ ಸದಸ್ಯರು, ಕೆಲವರು ಮಂತ್ರಿಗಳು ಸಹಿತ ಅಡಿಕೆ ಹಾನಿಕಾರಕ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸಿರ್ತಕ್ಕಂಥದ್ದು ಇದೆ. ಆದರೆ ಅಡಿಕೆ ಹಾನಿಕಾರಕ ಅಲ್ಲ ಅಂತಕ್ಕಂಥದ್ದು, ಜೊತೆಗೆ ಅಡಿಕೆಗೆ ಸೇರಿಸುವಂಥ ಏನು ಗುಡ್ಕಕ್ಕೆ ಸೇರಿಸುವಂಥದ್ದು ತಂಬಾಕಿರ್ಬೋದು, ಇತರ ಉತ್ಪನ್ನ ಇರ್ಬೋದು, ಅದು ಹಾನಿಕಾರಕ ಆಗಿರ್ಬೋದೇ ವಿನ ಅಡಿಕೆ ಹಾನಿಕಾರಕ ಅಲ್ಲ ಅಂತಕ್ಕಂಥದ್ದು ಸರಿಯಾದ ಲ್ಯಾಬಿಂದ ರಿಪೋರ್ಟ್ ತರಿಸಿ ಕೇಂದ್ರ ಸರ್ಕಾರ ನಮ್ಮ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ಕೇಸಿನಲ್ಲಿ ನಮ್ಮ ಪರವಾಗಿ ವಾದ ಮಾಡಬೇಕು, ನಮಗೆ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯಿಸಬೇಕು ಅಂತಕ್ಕಂಥದ್ದು ನಂಬರ್ ಒನ್. ಎರಡನೇದು, ಡಬ್ಲ್ಯೂ ಎಚ್ ಒ ಸಹಿತ ಇವತ್ತು ಅಡಿಕೆ ಹಾನಿಕಾರಕ ಅಂತಕ್ಕಂಥದ್ದನ್ನು ತಪ್ಪು ವರದಿಯನ್ನು ಇವತ್ತು ಪ್ರಸಾರ ಮಾಡ್ತಾ ಇದೆ. ಜೊತೆಗೆ ಆ ವರದಿ ಅದು ಸಿಗರೇಟ್ ಲಾಬಿಯ ವರದಿ ಅಂತ ಹೇಳಿ ನಾವು ಸಹಿತ ಇವತ್ತು ಅಡಿಕೆ ಬೆಳೆಗಾರರ ಸಂಘ ಡಬ್ಲ್ಯೂ ಎಚ್ ಒನ ರಿಪೋರ್ಟನ್ನು ಖಂಡಿಸ್ತೇವೆ. ಅದು ನಿಜವಾಗಿಯೂ ಅದು ಅಡಿಕೆ ಹಾನಿಕಾರಕ ಅಂತಕ್ಕಂಥದ್ದನ್ನು ಎಲ್ಲಿ ಯಾವ ಲ್ಯಾಬಿಂದ ಅವರು ಹಾನಿಕಾರಕ ಅಂತಕ್ಕಂಥದ್ದನ್ನು ತರಿಸ್ಕೊಂಡು ಇವತ್ತು ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಬಾಯಿ ಬಾಯಿ ಕ್ಯಾನ್ಸರ್ ಇದೆ ಅಂದರೆ ಅದಕ್ಕೆ ಅಡಿಕೆ ಕಾರಣ ಅಂತಕ್ಕಂಥದ್ದು ಅಡಿಕೆ ಮೇಲೆ ಹೇರೋ ತಪ್ಪು, ಅದನ್ನು ನಾವು ಖಂಡಿಸ್ತೇವೆ. ಜೊತೆಗೆ ನಮ್ಮ ಸೊಪ್ಪಿನ ಬೆಟ್ಟ ಇರ್ಬೋದು, ಜೊತೆಗೆ ಖಾನ್ ಇರ್ಬೋದು, ಪರಿಭಾವಿತ ಅರಣ್ಯ ಡಿಮ್ಡ್ ಫಾರೆಸ್ಟ್ ಅಂತ ಹೇಳಿ ಇವತ್ತು ಪರಿಗಣಿಸಿ ಇವತ್ತು ಏನು ಅರಣ್ಯ ಅಂತ ಹೇಳಿ ಘೋಷಣೆ ಆಗಿದೆ. ಆ ಅರಣ್ಯದಿಂದ ಇವತ್ತು ಡಿಮ್ಡ್ ಫಾರೆಸ್ಟನ್ನು ಅಥವಾ ಸೊಪ್ಪಿನ ಬೆಟ್ಟನ ಖಾನನ್ನು ಹೊರಗೆ ತರಬೇಕು ಅಂತಕ್ಕಂಥ ಒತ್ತಾಯನ ಮಾಡಬೇಕು ಅಂತಕ್ಕಂಥದ್ದಿದೆ. ಜೊತೆಗೆ ವಿದೇಶದಿಂದ ಇವತ್ತು ಅಡಿಕೆ ಏನು ಬರ್ತಾ ಇದೆ ಅದಕ್ಕೆ ಮುನ್ನೂರ ಐವತ್ತೆರಡು ರೂಪಾಯಿ ಏನು ಇವತ್ತು ನಿಗದಿ ಮಾಡಿದ್ದಾರೆ, ಅದನ್ನು ಇನ್ನೂ ನೂರು ರೂಪಾಯಿ ಹೆಚ್ಚು ಮಾಡಬೇಕು ವಿದೇಶದಿಂದ ಅಡಿಕೆ ಬರದೇ ಇರೋ ರೀತಿಯಲ್ಲಿ. ಯಾಕಂದರೆ ವಿದೇಶದಿಂದ ಬರೋ ಅಡಿಕೆ ಕಳಪೆ ಅಡಿಕೆ, ಆ ಅಡಿಕೆನ ಕಳಪೆ ಅಡಿಕೆನ ನಮ್ಮ ದೇಶೀಯ ಗುಣಮಟ್ಟದ ಅಡಿಕೆ ಜೊತೆಗೆ ಮಿಕ್ಸ್ ಹೊಡೆಯುವಂಥದ್ದು ನಡೀತಿದೆ. ಅದಕ್ಕೆ ಅವಕಾಶ ಆಗಬಾರ್ದು. ಜೊತೆಗೆ ಇನ್ನೂ ನೂರು ರೂಪಾಯಿ ಹೆಚ್ಚು ಮಾಡಬೇಕು ಅಂತಕ್ಕಂಥ ಒತ್ತಾಯ ಈ ಸಮಾವೇಶದಲ್ಲಿ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಕಳ್ಳ ಮಾರ್ಗದಲ್ಲಿ ಏನು ಅಡಿಕೆ ಇವತ್ತು ಬರ್ತಾ ಇದೆ, ಬೇರೆ ಬೇರೆ ದೇಶದಿಂದ ಬ ಕಳ್ಳ ಮಾರ್ಗದಲ್ಲಿ ಬರ್ತಾ ಇದೆ, ಆ ಅಡಿಕೆನ ಆ ಗಡಿಯನ್ನು ಭದ್ರಪಡಿಸುವಂಥದ್ದು ವ್ಯವಸ್ಥೆ ಮುಂದಿನ ದಿವಸದಲ್ಲಾಗಿ ಅಡಿಕೆ ಬೆಳೆಗಾರರ ಹಿತವನ್ನು ಕಾಪಾಡ್ತಕ್ಕಂಥದ್ದಾಗಬೇಕು. ಜೊತೆಗೆ ಅಡಿಕೆಗೆ ಎಲೆ ಚುಕ್ಕೆ ರೋಗ ಇರ್ಬೋದು, ಹಳೆ ಹಳದಿ ಎಲೆ ರೋಗ ಇವತ್ತು ವ್ಯಾಪಕವಾಗಿ ಮಲೆನಾಡಲ್ಲಿ ವ್ಯಾಪಿಸ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೀವಿ. ಆ ವ್ಯಾಪಿಸ್ತಾ ಇರ್ತಕ್ಕಂಥ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಔಷಧಿಯನ್ನು ಕಂಡುಹಿಡಿಯೋದಕ್ಕೆ ರಿಸರ್ಚ್ ಆಗಬೇಕು, ಸಂಶೋಧನೆ ಆಗಬೇಕು ಅನ್ನೋದನ್ನು ಒತ್ತಾಯಿಸ್ತಕ್ಕಂಥದ್ದು ಸಹಿತ ಇದರಲ್ಲಿ ಸೇರಿದೆ. ಜೊತೆಗೆ ನಮ್ಮ ಲಿಂಗನಮಕ್ಕಿ ಮುಳುಗಡೆ ರೈತರ ಇವತ್ತು ಅರಣ್ಯ ಜೊತೆಗೆ ಏನು ಕೆ ಪಿ ಸಿ ಲ್ಯಾಂಡಿಂದು ಅವರ ಭೂಮಿಗೆ ಸಂಬಂಧಪಟ್ಟಂಥ ವಿಷಯ ಏನಿದೆ ಅದನ್ನು ಕೇಂದ್ರಕ್ಕೆ ತಲುಪಿಸುವಂಥ ಕೆಲಸನೂ ಸಹಿತ ಈ ಸಂದರ್ಭದಲ್ಲಿ ಮಾಡಬೇಕು ಅಂತಕ್ಕಂಥದ್ದು, ಸಮಾವೇಶದ ಮೂಲಕ ಬೆಳಕು ಚೆಲ್ಲಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆಗಳಿದ್ದಾವೆ. ಅದಕ್ಕೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಹೊಸನಗರದಿಂದ ಕನಿಷ್ಠ ಒಂದು ಮೂರ್ನಾಲ್ಕು ಐದು ಸಾವಿರ ಜನ ಇವತ್ತೆಲ್ಲರೂ ಅಡಿಕೆ ಬೆಳೆಗಾರರಿದ್ದಾರೆ. ಎಲ್ಲರೂ ಮನೆ ಎದುರುಗಡೆನೂ ಸಹಿತ ನೂರಾರು ಗಿಡ ಅಡಿಕೆ ಬೆ ಅಡಿಕೆನ ಬೆಳೆದಿರ್ತಕ್ಕಂಥದ್ದಿದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು. ತಾವು ದೊಡ್ಡ ಸಂಖ್ಯೆಯಲ್ಲಿ ಬಂದರೆ ಮಾತ್ರ ಕೇಂದ್ರದ ರಾಜ್ಯದಿಂದ ಬರುವಂಥ ಸಚಿವರುಗಳಿಗೆ ಇದು ಅಡಿಕೆ ಬೆಳೆಗಾರರದ್ದು ಸಮಸ್ಯೆ ಇದೆ, ಈ ಸಮಸ್ಯೆನ ಬೆಳಕನ್ನು ಚೆಲ್ಲುವಂಥದ್ದು ಮಾಡುವಂಥದ್ದಕ್ಕೆ ಅವರಿಗೆ ಅವರಿಗೆ ಒಂದು ಒತ್ತನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಡಿಕೆ ಬೆಳೆಗಾರರ ಸಮಸ್ಯೆನ ಬೆಳಕು ಚೆಲ್ಲೋದಕ್ಕೆ ತಾವೆಲ್ಲರೂ ಸಾಕ್ಷೀಭೂತರ ಆಗಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.